ಈ ತಿಂಗಳು 20ನೇ ತಾರೀಕು ಟೌನ್ ಪೊಲೀಸ್ ಸ್ಟೇಷನ್ನಲ್ಲಿ ಗುಡ್ವಿನ್ ದೇವದಾಸ್ ಎಂದು ಒಬ್ಬರು ತನ್ನ ಮಗಳನ್ನು ಅಕ್ರಮ್ ಎಂದು ಒಬ್ಬನು ಕಿಡ್ನಾಪ್ ಮಾಡಿಕೊಂಡು ಹೋಗಿದ್ದಾನೆ ಎಂದು ಒಂದು ದೂರನ್ನು ಕೊಟ್ಟಿದ್ದಾರೆ. ಇದರ ಸಲುವಾಗಿ ಆವತ್ತಿನ ದಿವಸನೇ ಒಂದು FIR ದಾಖಲಾಗಿದೆ. ಆ ಕೇಸನ್ನು ಎನ್ಕ್ವೈರಿ ಮಾಡಿದಾಗ ಅದಕ್ಕೆ ಹಿಂದಿನ ದಿವಸ 19ನೇ ತಾರೀಕು ಮಗಳಾದ ಜೀನಾ ಮರಿಯಲ್ ಮತ್ತು ಮೊಹಮ್ಮದ್ ಅಕ್ರಮ್ ಅವರಿಬ್ಬರು ಉಡುಪಿ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಮದುವೆ ಆಗ್ತೀನಿ ಎಂದು ಒಂದು ಅರ್ಜಿಯನ್ನು ಕೊಟ್ಟಿದ್ದಾರೆ. ಮತ್ತು ಅದೇ ದಿವಸನೇ ಅವರು ಪೊಲೀಸ್ ಹತ್ರ ಅವರಿಗೆ ರಕ್ಷಣೆ ಕೊಡಲಿಕ್ಕೆ ಒಂದು ಪತ್ರವನ್ನು ಬರೆದಿರ್ತಾರೆ, ನಾವು ವಾಲಂಟ್ರಿಯಾಗಿ ಹೋಗಿದ್ದೀವಿ ಎಂದು ಕಾರಣಕ್ಕೆ. ಇದನ್ನು ಇದು ವೆರಿಫೈ ಮಾಡುವ ಸಂದರ್ಭದಲ್ಲಿ ಅವರು ಪೇರೆಂಟ್ಸು ನಿನ್ನೆ ಅವರು ಹೈಕೋರ್ಟ್‌ನಲ್ಲಿ ಹೇಬಿಯಸ್ ಕಾರ್ಪಸ್ ಅರ್ಜಿಯನ್ನು ಹಾಕಿದ್ದಾರೆ. ಅರ್ಜಿ ಸಂದರ್ಭದಲ್ಲಿ ಅವರ ಅಕ್ರಮ್ ಮತ್ತು ಜೀನಾ ಪರವಾಗಿ ಹಾಜರಾದ ವಕೀಲರು ಈ 4ನೇ ತಾರೀಕು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತೀವಿ ಎಂದು ಬಂದು ಕೊಟ್ಟ ಒಪ್ಪಿಗೆ ಮೇರೆಗೆ ಅಲ್ಲಿಂದು ಪೊಲೀಸಿಗೆ ಯಾವುದೇ ನಿರ್ದೇಶನ ಕೊಡಲಿಲ್ಲ ಮಾನ್ಯ ನ್ಯಾಯಾಲಯ. 4ನೇ ತಾರೀಕು ಅವರು ಪ್ರೊಡ್ಯೂಸ್ ಆಗಲಿಕ್ಕೆ ಸಾಧ್ಯತೆ ಇದೆ.